ಅಧ್ಯಕ್ಷರೇ, ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನು ಹೇಳಿ, ವಿಶೇಷವಾಗಿ ಬೆಳಗಾವಿಯಲ್ಲಿ ನಡೀತಕ್ಕಂಥ ಈ ಒಂದು ಅಧಿವೇಶನ ಕಾರಣ ಏನು ಅಂತಂದ್ರೆ, ಕರ್ನಾಟಕ ಏಕೀಕರಣ ಆಗಿ ಐವತ್ತಾರು ವರ್ಷಗಳ ಇತಿಹಾಸದಲ್ಲಿ ಕರ್ನಾಟಕ ಅಂತ ಹೇಳಿ ನಾಮಕರಣ ಆಗಿರ್ತಕ್ಕಂಥದ್ದು ಇವತ್ತಿಗೆ ಐವತ್ತು ವರ್ಷ ಆಯ್ತು. ಈ ಐವತ್ತು ವರ್ಷದ ಕಾಲಾವಧಿಯಲ್ಲಿ ವಿಶೇಷವಾಗಿ ನಾವೆಲ್ಲರೂ ಮೊದಲು ಮುಂಬೈ ಕರ್ನಾಟಕದಲ್ಲಿ ಇದ್ದೀವಿ. ನನ್ನ ಕ್ಷೇತ್ರದ ಮೊದಲನೇ ಶಾಸಕ ಆಯ್ಕೆ ಆಗಿದ್ದು ಮುಂಬೈ ಅಧಿವೇಶನಕ್ಕೆ ಹೋಗ್ತಾ ಇದ್ರು. ತದನಂತರ ಕಾಲಾಂತರದಿಂದ ಬದಲಾಗಿ ನಾವು ಮೈಸೂರು ಕರ್ನಾಟಕ ಆಗಿ, ಮೈಸೂರು ಕರ್ನಾಟಕದಿಂದ ಇವತ್ತು ಕರ್ನಾಟಕ ಕರ್ನಾಟಕದಲ್ಲಿ ಆಗಿ ಉತ್ತರ ಕರ್ನಾಟಕ ಸಂಪೂರ್ಣ ಅಖಂಡ ಕರ್ನಾಟಕ ಇರಬೇಕು ಅಂತಕ್ಕಂಥ ಹೋರಾಟಗಳನ್ನು ಮಾಡಿರ್ತಕ್ಕಂಥದ್ದು ಬಹಳಷ್ಟು ಈ ಭಾಗದ ಜನರು ಕೂಡ ಇದ್ದಾರೆ. ಇತ್ತೀಚೆಗೆ ಒಂದು ಖೇದದ ಸಂಗತಿ ಏನಂದ್ರೆ, ಉತ್ತರ ಕರ್ನಾಟಕ ವಿಭಜನೆ ಆಗಬೇಕು, ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗಬೇಕು ಅಂತ ಹೇಳಿ ಅನೇಕರು ಅಭಿಪ್ರಾಯಗಳನ್ನ ಇವತ್ತು ಹೇಳ್ತಾ ಇದ್ದಾರೆ. ಕಾರಣ ಏನಂತಂದ್ರೆ, ಅಭಿವೃದ್ಧಿಯಲ್ಲಿ ಸ್ವಲ್ಪ ವ್ಯತ್ಯಾಸ, ತಾರತಮ್ಯ ಇದನ್ನ ಆಗೋದ್ರಿಂದ ಕ್ರೋಧದಿಂದ ಬಂದಿರತಕ್ಕಂಥ ಮಾತುಗಳು ಅವು ನಿಜವಾಗ್ಲೂ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗಬೇಕು ಅಂತಕ್ಕಂಥ ಭಾವನೆಯಿಂದ ಬಂದಿರತಕ್ಕಂಥದ್ದಲ್ಲ, ಕ್ರೋಧದಿಂದ ಬಂದಿರತಕ್ಕಂಥ ಅನೇಕ ವಿಚಾರಗಳು. ಅದಕ್ಕೆ ನಾವೆಲ್ಲರೂ ಸೇರ್ಕೊಂಡು ಪಕ್ಷಾತೀತವಾಗಿ ಯಾವುದೇ ಸರ್ಕಾರ ಇರಲಿ, ಹಿಂದೆ ಆ ಸರ್ಕಾರ ಇತ್ತು, ಇವತ್ತು ಈ ಸರ್ಕಾರ ಇದೆ, ಮತ್ತೆ ಮುಂದೆ ಭವಿಷ್ಯದಲ್ಲಿ ಜನ ಏನ್ ತೀರ್ಮಾನ ತಗೋತಾರೋ ಆ ತೀರ್ಮಾನಗಳಿಗೆ ನಾವೆಲ್ಲರೂ ಕೂಡ ತಲೆ ಬಾಗಬೇಕಾಗುತ್ತೆ. ಎಲ್ಲಾ ಸರ್ಕಾರಗಳು ಮತ್ತು ಎಲ್ಲಾ ಪಕ್ಷದ ಮುಖಂಡರು ಈ ಕೂಗನ್ನು ಹೇಳ್ತಕ್ಕಂಥದ್ದು ಇಲ್ಲಿ ನಾವು ಚೂಟ್ ಹಾಕಬೇಕು, ಈಗಲೇ ಇದಕ್ಕೆ ಒಂದು ತಿಲಾಂಜಲಿಯನ್ನ ಹಾಡಬೇಕು ಅಂತಕ್ಕಂಥ ಮನೋಭಾವ ಎಲ್ಲಾ ಪಕ್ಷದ ಮುಖಂಡರಲ್ಲಿಯೂ ಮತ್ತು ವಿಶೇಷವಾಗಿ ಅಧಿಕಾರದಲ್ಲಿ ಇರ್ತಕ್ಕಂಥವ್ರಿಗೆ ಹೆಚ್ಚು ಆಸಕ್ತಿ ಬೇಕಾಗುತ್ತೆ. ಆ ಆಸಕ್ತಿಯನ್ನು ವಹಿಸಿಕೊಂಡು ಈ ತಾರತಮ್ಯವನ್ನ ನೀಗಿಸುವಂತ ಕೆಲಸ ಅದಾಗಬೇಕು. ಅಧ್ಯಕ್ಷರೇ, ಇವತ್ತು ನಾನು ಬಹಳ ಸಮಯ ತಗೊಳ್ಳಿಕ್ಕೆ ಹೋಗೋದಿಲ್ಲ. ಬಹಳ ಮಹತ್ವದ ಇಲಾಖೆಯನ್ನ ತಗೊಂಡಿರ್ತಕ್ಕಂಥ ಉಪಮುಖ್ಯಮಂತ್ರಿಗಳು ಇಲ್ಲಿದ್ದಾರೆ. ನಾನು ಅವರ ಗಮನಕ್ಕೆ ಕೆಲವೊಂದು ವಿಚಾರಗಳನ್ನ ನಾನು ತರ್ಲಿಕ್ಕೆ ಬಯಸ್ತೇನೆ.
ಉಪಮುಖ್ಯಮಂತ್ರಿಗಳಿಗೆ ಇವತ್ತೊಂದು ನಾನು ವಿನಂತಿ ಏನ್ ಮಾಡ್ತೇನೆಂದ್ರೆ, ಈ ಕೃಷ್ಣಾ ಮೇಲ್ದಂಡೆ ಏನು ಯೋಜನೆ ಇದೆ, ಮಹಾರಾಷ್ಟ್ರದ ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಗಡಿ ಭಾಗದಲ್ಲಿ ಒಂದು ಹೊಸ ಡ್ಯಾಮನ್ನು ಕಟ್ತಾ ಇದ್ದಾರೆ ಮೈಸಾಳ ಹತ್ರ. ಇಲ್ಲಿವರೆಗೆ ನಮಗೆ ಜನವರಿ ಫೆಬ್ರವರಿವರೆಗೆ ಮಹಾರಾಷ್ಟ್ರದಿಂದ ನೀರು ಬರ್ತಾ ಇತ್ತು. ಇವತ್ತು ಇನ್ನು ಒಂದು ವರ್ಷದಲ್ಲಿ ಆ ಡ್ಯಾಮ್ ಸಿದ್ಧ ಹಾಕೊಂಡಾದ್ಮೇಲೆ ಕರ್ನಾಟಕಕ್ಕೆ ಬಹುತೇಕ ನನಗನ್ಸುತ್ತೆ ಅಕ್ಟೋಬರ್ದಿಂದ ಕರ್ನಾಟಕಕ್ಕೆ ಕೃಷ್ಣಾ ನದಿ ನೀರು ಬರೋದು ನಿಂತು ಹೋಗ್ತದೆ. ಆ ಕರ್ನಾಟಕಕ್ಕೆ ನೀರು ಬರೋದು ನಿಂತು ಹೋದಾಗ ಬಹುತೇಕ ಹಿಪ್ಪರಗಿ ಬ್ಯಾರೇಜಿನಿಂದ ಏನು ಮಹಾರಾಷ್ಟ್ರದ ಗಡಿವರೆಗೆ ನೀರು ನಿಲ್ಲುತ್ತೆ. ಆ ನೀರಿನ ಅವಲಂಬಿತ ಗ್ರಾಮಗಳು ಎಷ್ಟು ಅಂತಂದ್ರೆ ಸುಮಾರು ಏಳುನೂರು ಹಳ್ಳಿಗಳು. ಅದು ಚಿಕ್ಕೋಡಿ ತಾಲೂಕ ಇರ್ಬೋದು, ರಾಯಬಾಗ್ ತಾಲೂಕ ಇರ್ಬೋದು, ಅಥಣಿ ತಾಲೂಕ ಇರ್ಬೋದು, ಜಮಖಂಡಿ ತಾಲೂಕ ಇರ್ಬೋದು, ತೇರದಾಳ ತಾಲೂಕ ಇರ್ಬೋದು. ಈ ಭಾಗಗಳಿಗೆ ಕುಡಿ ನೀರಿನ ಅವಲಂಬನೆ ಇರ್ತಕ್ಕಂಥ ಏಳ್ನೂರು ಹಳ್ಳಿಗಳು ಮತ್ತು ಸುಮಾರು ಆರು ಲಕ್ಷ ಎಕರೆಗಿಂತಲೂ ಹೆಚ್ಚು ನೀರಾವರಿ ಪ್ರದೇಶ ಇರ್ತಕ್ಕಂಥದ್ದು. ಅದರ ಜೊತೆಗೆ ಲಿಫ್ಟ್ ಇರಿಗೇಷನ್ಗಳು ಮಾಡಿಕೊಂಡು ಇದೇ ಹಿಪ್ಪರಗಿ ಬ್ಯಾರೇಜಿನ ಹಿನ್ನೀರಿನಿಂದ ನೀರನ್ನು ಎತ್ತಿ ಅನೇಕ ಪ್ರದೇಶಗಳಿಗೆ ನೀರು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಸುಮಾರು ಒಂದೂವರೆ ಲಕ್ಷ ಹೆಕ್ಟರ್ದಷ್ಟು ನೀರಾವರಿ ಆಗಿದೆ. ಕೆಪಾಸಿಟಿ ಇರೋದು ಕೇವಲ ಆರು ಟಿ ಎಂ ಸಿ. ಇದಕ್ಕೆ ಉಪಾಯ ಏನಂತ ಹೇಳಿ ನಾವು ಆಲೋಚನೆ ಮಾಡಿದ್ರೆ, ಮಹಾರಾಷ್ಟ್ರದಿಂದ ನಮಗೆ ಬೇಸಿಗೆ ಕಾಲದಲ್ಲಿ ಕುಡಿ ನೀರಿನ ಸಮಸ್ಯೆಗಳು ಬಂದಾಗ ಅನೇಕ ಬಾರಿ ಮಹಾರಾಷ್ಟ್ರ ಸರ್ಕಾರದ ಜೊತೆಗೆ ಒಡಂಬಡಿಕೆ ಮಾಡಿಕೊಂಡು ವಿನಂತಿಯನ್ನು ಮಾಡಿಕೊಂಡು ಹಾಗೂ ಕೇಳ್ಕೊಂಡಾಗ ನೀರುಗಳನ್ನು ಕೊಟ್ಟಿದ್ದಾರೆ. ಆದರೆ ಮುಂದಿನ ವರ್ಷದಿಂದ ಆ ನೀರು ಕೊಡ್ತಕ್ಕಂಥದ್ದು ಬಹುತೇಕವಾಗಿ ನಮಗೆ ನಿರೀಕ್ಷೆ ಇಲ್ಲ. ಅದಕ್ಕೆ ನಾವು ಒಂದು ಹೊಸ ಯೋಜನೆಯನ್ನು ಮಾಡಬೇಕಾಗಿದೆ. ಏನು ಆಲ್ಮಟ್ಟಿ ಹಿನ್ನೀರಿನಿದೆಯೋ ಅದನ್ನ ನೀವು ಹಿರೇಪಡಸಲಿಗೆ ಅಥವಾ ಆ ಒಂದು ನದಿಯಿಂದ, ಇದೇ ಕೃಷ್ಣಾ ನದಿ, ಅಲ್ಲೊಂದು ಪಂಪ್ ಸೆಟ್ ಮಾಡಿಕೊಂಡು, ಕೃಷ್ಣ ಕೃಷ್ಣಾಜಿ ಕಂದಾಯ ಮಂತ್ರಿಗಳೇ.